ಫೋನ್ ನಂಬರ್ ಕೇಳನು, ಫೋನ್ ಕೊಟ್ಟನು ಹುಡುಗ, ಫೋನ್ ಕೊಟ್ಟನು, ಫೋನ್ ಕೊಟ್ಟನು ಫೋನ್ ನಂಬರ್ ಕೇಳನು. ನಮ್ಮ ನಾಕ ಹುಡುಗ, ನಮ್ಮ ನಾಕ ಹುಡುಗ, ನಮ್ಮ ನಾಕ ಹುಡುಗ ರಾತ್ರಿ ವಿಡಿಯೋ ಕಾಲ್ ಮಾಡ್ಯಾನು. ನಮ್ಮ ನಾಕ ಹುಡುಗ ರಾತ್ರಿ ವಿಡಿಯೋ ಕಾಲ್ ಮಾಡ್ಯಾನು. ಫೋನ್ ಕೊಟ್ಟನು, ಫೋನ್ ನಂಬರ್ ಕೇಳನು, ಫೋನ್ ಕೊಟ್ಟನು, ಫೋನ್ ನಂಬರ್ ಕೇಳನು. ನಮ್ಮ ಅತ್ತಿ ಮಗ, ನಮ್ಮ ಅತ್ತಿ ಮಗ, ನಮ್ಮ ಅತ್ತಿ ಮಗ ಸ್ಟೇಜ್ನ್ಯಾಗ ಚೀಜ ಎಬ್ಸ್ಯಾನು. ನಮ್ಮ ಅತ್ತಿ ಮಗ ಸ್ಟೇಜ್ನ್ಯಾಗ ಚೀಜ ಎಬ್ಸ್ಯಾನು. ಹಿತ್ತಲಕ್ಕ ಕರಿಬೇಡ ಮಾವ, ಬಲು ನಾಚಿಕೆ ಆಗತೈತೆ. ನಿನ್ನ ಮೇಲೆ ಇಟ್ಟೇನಿ ಜೀವ, ಎದೆ ಬಾಗರಿ ಆಗತೈತೆ. ತತಗೂ ತಡ್ಕೋಬೇಕು, ಆಮ್ಯಾಲ ಹಿಡ್ಕೋಬೇಕು. ಹಿತ್ತಲಕ್ಕ ಕರಿಬೇಡ ಮಾವ, ಬಲು ನಾಚಿಕೆ ಆಗತೈತಿ. ಅಪ್ಪಿಕೊಂಡು ನಿಲ್ಲಬೇಡ ಮಾವ, ಎದೆಗಾಬರಿ ಆಗತೈತಿ.
ಬರ್ರಿ ಬರ್ರಿ, ನಮ್ಮ ಕಂಪ್ನಿ ಮಾಲ್ ಒಂದ್ಸಲ ಖರೀದಿ ಮಾಡಿ ನೋಡ್ರಿ.
ಹೆಂಗಿದ್ರು ನಮ್ಮ ಸಾವ್ಕಾರ ಹೋಗಿ ಉದ್ದನ ಕೋಲ್ಗೇಟ್ ತಗೊಂಬರವ, ಬಜಾರ್ಕ್ ಹೋಗಿ ಕಾಯಿಪಲ್ಲೆ ಮಾಡ್ಕೊಂಬ ಅಂತ ಹೇಳ್ಯಾರ. ಅವನವನ ಕೋಲ್ಗೇಟ್ ಅಂಗಡಿ ಎಲ್ಲೈತೋ ನನಗಂತ್ರ ಗೊತ್ತಿಲ್ಲ.
ಕೋಲ್ಗೇಟ್ ಬೇಕನ್ರಿ?
ಹೆಂಗಿದ್ರು ಇಲ್ಲೇ ಹುಡ್ಕ್ಯಾಡಿ ತಗೊಂಬಂದ್ರ.
ಕೋಲ್ಗೇಟ್ ಬೇಕನ್ರಿ? ಕೋಲ್ಗೇಟ್.
ಓ, ಕೋಲ್ಗೇಟ್ ಮಾರುವ ದುಂಡು ಮುಖದ ಪುಂಡ ಹುಡುಗ.
ಏ ಸಣ್ಣ ದೇಹದ ಬಣ್ಣದ ಹುಡುಗಿ,
ಓ, ಯಾಕೋಲ ಹೆಂಗೈತಿ ಮೈಯಾಗ? ಬಂದ ಕೂಡಲೇ ಹುಡುಗಿ ಪಡಿಗೆ ಅಂತ ಸುರು ಹಚ್ಕೊಂಡಲ್ಲ.
ಮತ್ ನೀ ಯಾಕ ಮತ್ ನೀ ಯಾಕ ನಾನು ಹುಡುಗ ಅಂತಿ?
ಅಂದ್ರ ನಿನಗ ಹುಡುಗ ಅನ್ಲಾರ ಏನ್ ತುಡುಗ ಅನ್ಬೇಕೇನು?
ಯಾಕ ಹುಡುಗಿ ತುಪ್ಪದ ಗಡಿಗೆ ಹೆಂಗ ಅನ್ಸಾಕತ್ತೈತಿ ನೋಡಿ, ಸರಿಯಾಗಿ ಕಿಮ್ಮತ್ ಕೊಟ್ಟು ಮಾತಾಡೋದ್ ಕಲ್ಕೊ, ಇಲ್ಲಂದ್ರ ಕಳ್ಕೊಂಡು ಕುಂತಿ.
ಓ, ಏನದ?
ಮಾನ ಮರ್ಯಾದೆ
ಅದ ಮೊದಲ್ ನಿನ್ನ ಹತ್ರ ಐತಿಲ್, ನೀ ತಿಳ್ಕೊ.
ಇದ್ದಾಗ ಬಂದನಿಲ್ಲಿ
ಏನ ಮಾಡಾಕ?
ನಿನ್ನ ಜೋಡಿ ನಾಟಕ ಮಾಡಾಕ.
ಏ ಆಯ್ತೈತೆ, ರುಕೋ ಜರ, ಸಬರ್ ಕರೋ. ಅದ್ರದ ಆಟ ಇಲ್ಲಪ್ಪ, ನಂದು ಐತಿ. ಹಾ, ಓಯ್ ದೋಸ್ತ, ಇದು ಏನ ಅಂತಾರಲ್ರಿ, ಆ ಲೆಕ್ಕ ಆತು. ಇದು ಹಿಂದರ ಹತ್ತಿದ್ದಲ್ಲ ಮುಂದರ ಹತ್ತಿದ್ದಲ್ಲ ನನಗ. ನಿನ್ನ ಕರ ಹೋಗಿ ಎಲ್ಲಿ ಕಟ್ಲಿ ಅಂದಂಗ ಆತ್ ನೋಡ್ ನಾನೇ ಬಾರ.
ನನ್ನ ಕರ ಕಟ್ಟುದು ನೀ ಏನ? ನೀನು ನನ್ನ ಕರ ತಗೊಂಡು ಹೊಂಟೆ ಅಂದ್ರೆ ನಿನ್ನ ಬೆನ್ನ ಬಿಡುದಿಲ್ಲ ಅದ.
ಯಪ್ಪ, ನಿನ್ನ ಕರ ನನಗ ಬೇಡ, ನನಗೇನಿದ್ರು ಹೋರಿ ಬೇಕಾಗೈತಿ ಈಗ ಹೋರಿ.
ನಮ್ಮ ಅವ ಅದಾವ ಮ್ಯಾಗಿನ ಮ್ಯಾಗ ಕೋಲ್ಗೇಟ್ ಮಾರುದು, ಒಳಗೊಳಗ್ ಗ್ಯಾಸ್ ರಿಪೇರಿ ಮಾಡೋದು.
ಹಾ, ತೂತು ಬಿದ್ದದಕ್ಕೆ ಪ್ಯಾಚ್ ಬಡದು ಒಳಗೆ ಕಳಿಸೋದು.
ಗ್ಯಾಸ್ ಒಲಿ ರಿಪೇರಿ ಮಾಡೋರು ಬಂದಾರ್ರಿ.
ಏ ನಾವು ತೂಸ್ಪೇಟ್ ಹಚ್ಚಿ ತಿಕ್ಕವ್ರ ಅಷ್ಟ ಸೋರೆ ಆಡ್ಕೋತ ಹೋಗುದು.
ಗ್ಯಾಸ್ ಒಲಿ ರಿಪೇರಿ ಮಾಡ್ತೀವ್ರಿ, ಬರ್ರಿ.
ಅದಕ್ಕ ಹಿಂಗಾಗ ನೀವು ತೋರ್ಸಾಡ್ಸಿ.
ಮನಿ ಒಳಗ ಗ್ಯಾಸ್ ಒಲಿ ಸಣ್ಣಂಗ್ ಉರಿತಿತ್ತಂದ್ರ.
ಹೋಗ್ಲಿ, ನಿನ್ನ ಹೆಸರೇನು
ನನ್ನ ಹೆಸರು ಹೇಳ.
सबर
ಈ ನಮ್ಮ ಅಣ್ಣಾರದಾರಲ್ಲ,
ಇನ್ನೊಮ್ಮೆ ಜಾರಿಸ್ತೀರೇನ್ರಿ?
ಏನೋ ಅಣ್ಣಾರ ಅನ್ಕೂಲ ಬಾಯಿನಾಗಪ್ಪ ಆತಲ್ಲ, ಹೋಗ್ಲಿ ಬಿಡ್ರಿ. ನಮ್ಮ ಕಾಕಾರ ಅದಾರಲ್ಲ, ಅಲ್ಲ
ಮೇಡಮ್
ಈಗ ಎಬಸ್ತೀನಿ ನೋಡು.
ಮೇಡಮ್
ನಮ್ಮ ಮಾವರದಾರಲ್ಲ,
ನೀವು ಹುಚ್ಚಿಗಂಡೇನ್ರಿ?
ಹೌದಲ್ಲೇ ನಿಮ್ಮ ಊರದ ಬೀಜಗಳ.
ಇಂಥ ಜನ ಎಲ್ಲಿ ಸಿಗ್ತಾರೆ ನಿಮ್ಗೆ? ಹೊಡಿರಿ ಚಪ್ಪಾಳೆ, ಹೊಡಿರಿ. ಇದು ನಮ್ ದೇಶ.
ಅವ್ರು ನನ್ನ ಪ್ರೀತಿಯಿಂದ ಏನಂತಾರ ಗೊತ್ತು?
ಹೇಳ, ಏನಂತಾರ ಅದನ್ನ?
ಮುಲಂಗಿ ಮುಲಂಗಿ ಅಂತ ಕರೀತಾರ. ಹೋಗ್ಲಿ ಬಿಡ ಅಂದಂಗ ನಿಂದೇನ್ ಹೆಸರು?
ಮನೆ ಮನೆ ತಿರುಗಾಡಿ ಕೋಲ್ಗೇಟ್ ಮಾರು ಮುರುಗೇಶ್ ಅಂತಾರ. ಹುಂಜಿನ ಜಾತಿ ಅವನ, ಅದಕ್ಕ ಕೋಳಿ ಹುಡ್ಕಾಡ್ಕೋತ ಹೊಂಟಾನೆ.
ಹೌದಾ?
प्रभु हे प्रभु, कृष्ण जगन्नाथ प्रेमानंद,
ಏ ಹರಿಯೋಂ ಕೃಷ್ಣ ಜಗನ್ನಾಥ ಪ್ರೇಮಾನಂದ್, ಏ ಕ್ಯಾ ಹುವಾ? ಇದು ಉಂಜಂತ ನಾ ಕೋಳಿ ಅಂತ. ಹಾ ಹೌದೌದು, ಕರೆಕ್ಟ್ ಕರೆಕ್ಟ್. ಅಂದ್ರ ನೀ ಕೋಳಿ ಹುಡ್ಕ್ಯಾಡಕತ್ತಿ ಅಂದಂಗಾತ.
ಆ ಹುಂಜಿನ ಕೆಲಸ ಏನು ಮತ್ತ ಕೋಳಿ ಹುಡುಕ್ಯಾಡೋದಲ್ಲ,
ತಿಪ್ಪಿ ಕೆಬರೋದನ?
ಇಲ್ಲ ಮ್ಯಾಗ ಕೂತು ಕೋಳಿ ಕುಕ್ಕುದ.
ಹೋಲ ಬಿಡ. ಏಯ್ ಅದಲ್ಲ, ಏನೇನ್ ತಂದೆ ತಗದ್ ತೋರ್ಸಲ್ಲ ಮಾರಾಕ.
ಮೂರು ನಮೂನಿ ಕೋಲ್ಗೇಟ್ದಾವ ಅವು, ಮೂರು ನಮೂನಿ, ಒಂದು ಗೇಲ್ ಉದ್ದ, ಒಂದು ಮೊಳ ಉದ್ದ, ಒಂದು ಚೋಟ್ ಉದ್ದ ಕೋಲ್ಗೇಟ್ದಾವ. ನಿನಗೆ ಯಾವ್ದು ಬೇಕನ್ನಿಸ್ತೈತಿ ಆಯ್ಕೆ ಮಾಡ್ಕೊ, ತೆಗೆದು ಕೊಡ್ತಾನ.
ಅಲ್ಲೋ, ಇವ ಎಲ್ಲಾ ಸಾಮಾನ್ ತಂದು ಒಳಗ್ ಇಟ್ಕೊಂಡಾನ. ಒಳಗ್ ಇಟ್ಕೊಂಡ್ರ ನನ್ನ ಕಂಡ್ರ ಕಾಣತ್ತ? ಸ್ವಲ್ಪ ತಗದು ಹೊರಗ ತಗದು ತೋರ್ಸು ಅಂದ್ರೆ ನೋಡ್ತೀನಿ.
ತುಗಾಲ ಒಂದು ಗೇಲ್ ಉದ್ದ, ಒಂದು ಮೊಳ ಉದ್ದ.
रुको जरा, सबर करो.
ಮೇಡಮ್
ಯಪ್ಪ ಪುಣ್ಯಾತ್ಮ, ನೀ ಮಾರಾಕ ಬಂದಿದ್ದೇನೋ ಕೋಲ್ಗೇಟೋ ಏನು ಬ್ರಷ್ ಎಲ್ಲೈತಿ?
ಕೋಲ್ಗೇಟ್ ಕೋಲ್ಗೇಟ್ ಇಲ್ಲ ಐತಿ, ಬ್ರಷ್ ಇಲ್ಲ ಐತಿ.
ಖಾಲಿ ಆಗೇತೋ, ಖಾಲಿ ಆಗೇತೋ.
ಮೇಡಮ್
ಖಾಲಿ ಆಗುದಿಲ್ಲ ಅದ, ಯಾಕಂದ್ರೆ ಮ್ಯಾಗ ಮ್ಯಾಗ ಸ್ಟಾಕ್ ಆಕತಿ, ಸ್ಟಾಕ್ ಆಕತಿ.
ಹೌದಾ? ಏ ಗಪ್ ಗಪ್, ಸ್ಟಾಕ್ ಆಗೇತಂತ ನೀ ಎಷ್ಟು ಸ್ಟಾಕ್ ಇಟ್ಟಿ ಅನ್ನೋದು ಅವ್ರಿಗೆ ತೆಗೆದು ತೋರ್ಸು.
ನೋಡ್ಯಾರ ನೋಡ್ಲ, ಇಲ್ಲಿ ಕಾಣಕತ್ತಿಲ್ಲ, ಅವ್ರ ಕಣ್ಣು ಕಾಣತ್ತಾವು.
ಅಯ್ಯೋ ಅಲ್ಲಿ ಆಗೈತಿಯಪ್ಪ, ಅಲ್ಲೇ ಅದು.
ಅಲ್ಲಿ ಐತಿ, ಒಳಗ ಐತಿ, ಅದ್ರಾಗ ಮಲಾಮ್ ಫುಲ್ಲು ತುಂಬೈತಿ,
ಹಾ ಹೌದಾ, ತುಂಬೈತೆ, ತಗೋ ತೋರ್ಸ ಹಂಗಾರ.
ಐತಿ ಒಳಗ ತುಂಬೈತಿ.
ಆಮೇಲೆ ಏಯ್ ಏಯ್
ಮೇಡಮ್ ನೀವು ಹುಚ್ಚಿಗಂಡೇನ್ರಿ? ನೀವು ಹುಚ್ಚಿಗಂಡೇನ್ರಿ?
ಹಾ ಯಪ್ಪ, ನಾ ಉಚ್ಕೊಂಡಿ ನೀ ಶಾನಾಗೆಂಡಿ. ಏಯ್ ಬಾರೋ ಮರ, ಇಲ್ಲಿ ಅటు ದೂರ ಹೋದ್ರ ಟವರ್ ಹೆಂಗ್ ಜಗ್ಗುತ್ತ?
ನೋಡ್ಬೇಕು.
ಕೋಲ್ಗೇಟಿನ ಸೈಜ್ ದಪ್ಪ ಉದ್ದ ಆದ್ರೆ ಆಗಿ ಬರುದಿಲ್ಲ ನಿನಗ.
ಏಯ್ ಒಮ್ಮಿಂದೊಮ್ಮೆಗೆ ಎಲ್ಲಿ ಜಿಗ್ಯಾಕತ್ತಿ ನೀನು? ಮೊದಲ ನಿನ್ನ ಕೋಲ್ಗೇಟ್ ತೋರ್ಸು. ನನ್ನ ಕರೆಕ್ಟ್ ಸೈಜ್ ಇತ್ತು ಅಂದ್ರ ನಾ ತಗೊಳಕ್ಕೆ ಅದನ್ನ.
ನಿನಗ ದಪ್ಪ ಉದ್ದ ಅಂದ್ರೆ ಆಗಿ ಬರುದಿಲ್ಲ ಏನ?
ಒಟ್ಟ ಮೊದಲ್ ನನ್ನ ಕೈಯಾಗ ನಿನ್ನ ಕೋಲ್ಗೇಟ್ರ ಕೊಡು.
ಎತ್ತು ನಿನ್ನ ಗಾಂಡೀವ.
ದಪ್ಪ ಐತೋ ಉದ್ದ ಐತೋ ನಾ ನೋಡ್ಬೇಕು ಅದನ್ನ.
ಆದ್ರೆ ಹೋಗುವಾಗ ಒಂದೇ ಒಂದು ಮಾತು ಹೇಳಿದ್ಲು ಮಗ. ಏನಂದ್ಲೇ?
ಓನಲ್ಲ
ಓ ನಲ್ಲ.
ಏನಲ್ಲ
ನಿಲ್ಲ ರಾಹುಲ್ಲ ರಾಹುಲ್ಲ ಕರಿಮನೆ ಮಾಲೀಕ ರಾಹುಲ್ಲ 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 ಕರಿಮನೆ ಮಾಲೀಕ ರಾಹುಲ್ಲ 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 ರಾಹುಲ್ಲ. ಬಾಯ್ಲೆ,
ಯಾರೀ ಗಾನಕೋಗಿಲೆ?
ಇದು ಬದಾಮಿ ಸುವರ್ಣ ಅಂತ.
ನಿಮ್ಮನ್ನ ನೋಡ್ಬೇಕು, ನಿಮ್ಮನ್ನ ನೋಡ್ಬೇಕು,
ಇಲ್ಲಿ ಬಾಯ್ಲೆ. ಯವ್ವ ತಡಿ, ಯಾ ಹೇಗ ಏನ ಯವ್ವ, ಯಾ ನಮನಿ ದಪ್ಪ ಐತಿ, ಯಾ ನಮನಿ ಉದ್ದ ಐತಿ ಓ ಮರ ಇವಂದು ಕೋಲ್ಗೇಟು.
ನಿಮ್ ಜೊತೆ ಕಪ್ಪಿ ತಿನ್ಬೇಕು. ಯಾವಾಗ ಸಿಗ್ತೀರಾ?
ಹಾ ಏಯ್ ಬೇಡ, ಮುಂದೆ ಹಾಕ್ಬೇಡ ಅದನ್ನ. ಹಾ ಸನ್ನಿ ಏನದಳ ಅದ್ರಾಗ. ಹಾ ಅವ್ರವ್ವ ಮಿಯಾ ಕಲೀಪ್ ಅದಾಳ. ಹಾ ಬಾಯ್ಲೋ, ಏನಿನ ಕೋಲ್ಗೇಟು ಯಾ ನಮನೆ ಉದ್ದ ಐತಿ, ಯಾ ನಮನೆ ದಪ್ಪ ಐತಿ,
ದಪ್ಪ ಉದ್ದ ಅಂದ್ರೆ
ಎದ್ರಾಗ ಇರ್ತಾವಪ್ಪ ಪರಕ್. ಅಲ್ಲೋ ಈ ನಮನೆ ಉದ್ದ ಈ ನಮನೆ ದಪ್ಪ ಐತಿ, ಅವನವನ ಈ ನಮನೆ ಎದ್ರ ಸ್ವಲ್ಪ ವ್ಯರ್ಥ ಆಗೋಲ್ಲ ಐದ.
ಒಂದಿಟ್ಟು ಅಡ್ಜಸ್ಟ್ ಮಾಡ್ಕೊಂಡ್ ನೋಡ್ಕೊಂಡ್ ಇದ್ರ ಮಾಡ್ಕೊಂಡ್ ತಿಕ್ಕೋದ್ಲ.
ಓ ಹಂಗ ಆತ್ ಬಿಡು. ಇದನ್ ಬಿಟ್ಟು ಮತ್ತೆ ಬೇರೆ ಕಂಪ್ನಿ ಯಾವಾರ ಅದಾವನು?
ಹಾ, ಏನೋ ಕಂಪ್ನಿ ಮೂರ್ ನಮೂನಿ ಐತೆ.
ಇರೋದ ಒಂದ್ ಇಟ್ಕೊಂಡನ ಮೂರ್ ನಮನಿ ಅದಾವಂತ. ಇವತ್ತು ನಾ ತೋರ್ಸತನ ಬಿಡಂಗಿಲ್ಲ ಮತ್ತ.
ಈಗ ಆ ಶಕ್ತಿ ನಿನ್ನಲ್ಲಿಲ್ಲ.
ಐತಿ ರೊಚ್ಚಿಗೆ ಬಸಬೇಡ ಗಪ್ಪ ತೋರಿಸ್ಲೇ.
ಅದ್ರಾಗ ನಿನಗೆ ಯಾವ್ದು ಬೇಕು ಕೇಳ.
ಇವತ್ ಏಯ್ ಇವತ್ತು ನೋಡ್ಲಾರ್ದ ಅದನ್ನ ಮನ್ಯಾಗ ಬಿಟ್ಟು ಬಂದನವ ಗಪ್ ಕುಂದ್ರ.
ಎತ್ತು ನಿನ್ನ ಗಾಂಡೀವ.
ಇವತ್ತು ನಿಂದ ಮೂರ್ ಅದಾವಲ್ಲ, ಮೂರು ನೋಡ್ತಾನ ನಾವು ಮುಂದಿನ ಮಾತು ಹೇಳಂಗಿಲ್ಲ.
ನಿನಗೆ ಯಾವ್ದು ಬೇಕು? ಮೂರುದ್ರಾಗ ಒಂದು ಬೇಕು, ಒಂದು ತಗೋ.
ನನಗ ಬೇಕಾಗಿರೋದು ಒಂದ.
ಒಂದು ತಗೊಂಡ ನೀ ತಿಕ್ಕೊಂಡ್ರೆ ನಿನ್ನ ಹಲ್ಲ ಲಕ್ಷ ಒಳಗ ಪಳ ಪಳ ತಾವ ಹೊಳಿತಾವ. ಮೂರು ತಗೊಂಡ್ ಏನ್ ಮಾಡಕ್ಕಿ?
ಹೌದಾ? ಆ ತಡಿ ಹಂಗಾರ ಇದನ್ನ ಈಚಿಗೆ ನೋಡ್ತೀನಂತ.
ಏ ಮಬ್ಬಡಿಸಿ ಮಗನ, ಇನ್ನೊಂದ್ ಸ್ವಲ್ಪ ಬಾಜು ಬಾ.
ಗಪ್ಪಿರೋ ಮ ಮೊದ್ಲ ಸುಳು ಸುಳು ಗಾಳಿ ಬೀಸೈತಿ, ಮತ್ತ ಅದ್ರಾಗ ಗೋರಿ ತಡ್ಕೊಂಡಿತ್ತು ಹಂಗಚೆ ಹಾಕಿದ್ರ
ಅಲೇಲೇಲೇಲೇಲೇಲೇ ಅಶ್ವಿನಿ.
ಅಶ್ವಿನಿ.
ನಾಲಲ್ಲಿ. ಏಯ್
ಏ ಏ ಒತ್ತಿ ಒತ್ತಿ ಹಿಚಕ್ ಬೇಡ.
ಇವನ್ ಯಾರು ಅಂತ ಗೊತ್ತೇ ಆಗ್ಲಿಲ್ವಲ್ವಾ?
ಪುಗ್ಸಟ್ಟೆ ಅಂತ.
ಅಲ್ಲ, ಏ ಒತ್ತಿ ಒತ್ತಿ ಹಿಚಕ್ ಬೇಡ. ಬಾಳ ಹಿಚಕಿದಾರ ಸೋರ್ ತಳಗ ಬೀಳ್ತತೆ ಅದ.
ಏ ಮಬ್ಬಡಿಸಿ ಮಗನ, ಇನ್ನೊಂದ್ ಸ್ವಲ್ಪ ಬಾಜು ಬಾ. ಎಷ್ಟ್ ದೂರ ನಿಂತಿಲೇ?
ಅಲ್ಲ, ಎಟ್ಟು ಚಿಕ್ಕಿದ್ರ ಬೀಳನ ವಲ್ದದ. ಕೈ ಹಿಡಿಲೇ. ಯವ್ವ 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 ಯವ್ವ, ಏ ಬಿಡುಲೇ. ಯವ್ವ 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 ಯವ್ವ, ಅರಿತು ಯವ್ವ, ನಂದು ಅರಿತು.
ಏನ್ ಹರಿತ ನಿಂದು?
ತಗೊಲ.
ಮತ್ ಇದು ಗೊತ್ತಿದ್ದು ಗೊತ್ತಿದ್ದು ಮತ್ ನಮ್ದೇ ಯಾಕೆ ಹಿಚ್ಚಕಬೇಕ?
ಈಗ ಯಾವ ಹೂವ ಏನ್ ಹಿಚ್ಕಿದೆ?
ಕೋಲ್ಗೇಟ.
ಅದನ್ನು ನೀನ ಹೇಳ್ಬೇಕನ? ಕುಚ್ ಬಿ ನೈ, ಸೀದಾ ಖಾನಾ ಖಾಯ ಚಾಪಿ ಮೇ ಸೋಯಾ. ಬಂದಾನಿಲ್ಲ ಚೆಪ್ಪಾಡಿ. ಏಯ್ ಬಾಯ್ಲಿ,
ಮತ್ತ ನಮ್ಗ ತಡ್ಕೋದಾಗುದಿಲ್ಲ. ಯಾಕಂದ್ರ ಹಣೆ ಗಿಡಕ್ಕೆ ಮೂಲಿಕೆ ತಯಾರು ಮಾಡಿದ ಬಿಳಿ ಮಲ ಅಂತಂದೆವು ನಮಗ್. ಯಾಕಂದ್ರ ಮ್ಯಾಗಿನ ಮ್ಯಾಗ ಮ್ಯಾಗಿನ ಮ್ಯಾಗ ಒಂದು ತರ ಒಂದು ನಮೂನಿ ಆಕೈತೆ.
ಎಲ್ಲ ಆಕತಿ ಯಪ್ಪ, ನಿನಗೆ ಎಲ್ಲೆಲ್ಲ ಆಕತಿ ತಿಳ್ಕೊಂಡೆ ಇಲ್ಲಿಗೆ ಬಂದಿನಿ.
ಅಲ್ಲೇ ಆಕತಿ, ಎಲ್ಲಿ ಆಕತಿ?
ಯಾವಾಗ ಈ ಊರಿಗೆ ಕಾಲಿಟ್ಟೆ ಅವಾಗ ತಿಳ್ಕೊಂಡೆ ಈ ಒಂದು ಇಟ ಐತಿ, ಈ ಒಂದು ಇಟ. ನೀವೇನ್ ತಿಳ್ಕೊಂಡಿರಿ? ಅವನ ಗುಣ ತಿಳ್ಕೊಂಡಿನಿ ಇಲ್ಲಿಗೆ ಬಂದ ಕೂಡ್ಲೆ. ಅಲ್ಲ ಲೇ, ದೊಡ್ಡರ ಸುಮ್ಮದ ಇವ್ ನೋಡು, ಮಾರಿ ಮೇಲೆ ಮೀಸಿ ಬಂದಿಲ್ಲ ಲೇ ನಿಮ್ಮವ್ರಲೇ ಉರ್ದ ಬೀಜ.
ಅಲ್ಲ, ಮನ್ಯಾಗ ಟಿವಿ ರಗಡದು ಆಡಿದ್ರು ರಿಮೋಟ್ ಸಣ್ಣದ ಇರ್ತೈತೆ.
ಆ ರಿಮೋಟ್ನಾಗ ವರ್ಕ್ ಮಾಡವ.
ಅದು ಹೊರಕ್ ಆಗತೈತಿ, ಹೊರಕ್ ಮಾಡ್ಕೋತ ಕೂತ್ರ
ಹೌದ, ಪಕ್ಕ ಸೋನು ಗೌಡನ್ ಲವ್ವರ ಇದ್ದಂಗ ಕಾಂತ ನೀವ. ಹೌದಲ್ಲ? ಹಾ, ಅನ್ಕೊಂಡೆ ನಾನು. ಹೋಗ್ಲಿ ಬಿಡು, ತಗೋ ಒಂದು ಕೊಡು.
ತುಗಾಲ ತೆಗೆದು ಕೊಡ್ತಾನ.
ನಿಮ್ಮನ್ನ
ಎಲ್ಲದವು?
ಇಲ್ಲೇ ಐತಿ ನೋಡ್, ತುಗಾ
ನೋಡ್ಲೇಬೇಕು,
ಯಾವ ಒಳಮಳ ಒಂದ ತಗೋ ತಗೋ ತೋರಿಸ್ತೀನ, ಅವನವನು ಇನ್ನೊಂದು ಕೊಡ್ತೀನಿ ಅಂತಾನ.
ತೆಗೆದು ಕೊಡ್ತಾನ.
ತೋ ಹಿಡ್ಕೊ ಪಟ್ನ.
ನಿಮ್ಮನ್ನ ನೋಡ್ಲೇಬೇಕು,
ಹಾ ಯಪ್ಪ, ನೋಡ್ ನೋಡಿ ನನಗ ವಾಂತಿ ಬಂದದ, ಗಪ್ ಕುಂದ್ರು.
ಎತ್ತು ನಿನ್ನ ಗಾಂಡೀವ.
ನಿಮ್ ಜೊತೆ ಹಂದಿ ತಿನ್ಬೇಕು, ನಿಮ್ ಜೊತೆ ಹಂದಿ ತಿನ್ಬೇಕು.
ಏ
ಯಾವಾಗ ಸಿಗ್ತೀರಾ?
ಹಾ ಲೇ, ಇದರ ಬೆಲೆ ಹೇಳೇ.
ಸಿಗಬಾರ್ದ ಸಿಕ್ಕರ ಒಮ್ಮ್ಯಾರ ಹುಡುಗಿ ಹಳಿಯ ದಂಡ್ಯಾಗ.
ರೊಕ್ಕ ರೊಕ್ಕ.
ಸಿಗಬಾರ್ದ ಸಿಕ್ಕರ ಬಂಗಾರ ಹುಡುಗ ಹಳ್ಳದ ಕಂಡ್ಯಾಗ ಮತ್ತ ಹಿಡಸಿ ನಿನದಾಗ, ಮತ್ತ ಹಿಡಸಿ ನಿನದಾಗ ಮುಳಗಸಿ ನಡತನ ನೀರಾಗ. ಸಿಗಬಾರ್ದ ಸಿಕ್ಕರ ಬಂಗಾರ ಹುಡುಗ ಹಳ್ಳದ ದಂಡ್ಯಾಗ, ಸಿಗಬಾರ್ದ ಸಿಕ್ಕರ ಬಂಗಾರ ಹುಡುಗ ಕಬ್ಬಿನ ಪಡದಾಗ. ಕಣ್ಣಿನ ಹುಟ್ಟ ಏನೈತಿ ಮಗಸೂರ ಯಮಕಿಲೆ ಹಿಂಗ ಹೊಂಟರ ಹುಡುಗಿ ಇನ್ಯಾರ ಬಿಡತಾರ, ಇನ್ಯಾರ ಬಿಡತಾರ. ಕಣ್ಣಿನ ಹುಬ್ಬ ಕನಸತಿಯನ್ನ ಏನೈತಿ ಮಗಸೂರ, ಏನೈತಿ ಮಗಸೂರ. ಯಮಕಿಲೆ ಹಿಂಗ ಹೊಂಟರ ಹುಡುಗಿ ನಿನ್ನಾರ ಬಿಡತಾರ, ನಿನ್ನಾರ ಬಿಡತಾರ. ಕಟಿ ಮಣಿ ಕಿಲಿಗಳ ಹೋದ ಮತ್ತ ಮಾಡಿ ಮನಿ ಮುದುಗಿಗಳ ಹೋದ ಮತ್ತ.
ಹೇಳಪ್ಪೂರ್ಯ.
ಸಿಗಬಾರ್ದ ಸಿಕ್ಕ್ಯಾರ ಬಂಗಾರ ಹುಡುಗಿ
ಹೌದಾ? ಎಲ್ಲಿ ಎಲ್ಲಿ?
ಮಾವನ ಕೈಯಾಗ.
ಯಪ್ಪ, ಈ ಒಂದು ಒಂದನೇದಕ್ಕ ಸಂತಿ ಮುಗ್ದೈತಿ.
ಬರ್ಸಲಾರ ಬರ್ಸಲಾರ.
ಹೌದಾ? ಬೆತ್ತ ಬೆ
ಮುಗಿಯಾಂಗಿಲ್ರಿ ಮುಗಿಯಾಂಗಿಲ್ರಿ, ಮತ್ತ ಚಾಲು ಆಕತ್ರಿ ಸರ್ಕಸ್.
ಕಾಸುವಲ್ಲಿ ರಿಪೇರಿ ಮಾಡೋರು ಕಾಸುವಲ್ಲಿ ಕಾಸುವಲ್ಲಿ ಅದೀನು ಬಲ ಬೆರಸ, ಅದೀನು ಬಲ ಬೆರಸ. ನಿನಗೆಲ್ಲ ಹಿಂಗ ಹೊಂಟರ ಹುಡುಗಿ ಇನ್ಯಾರ ಬಿಡತಾರ. ಕಟಿ ಮನೆ ಕಲ್ಲರಿಗಳ ಹೋದ ಮತ ಮಾಡಿ ಮನೆ ಮುದುಗಿಗಳ ಹೋದ ಮತ.
ಇನ್ನೊಮ್ಮೆ ಜ ಇನ್ನೊಮ್ಮೆ ಇನ್ನೊಮ್ಮೆ ಜಾರಿಸ್ತೀರೇನ್ರಿ?
ಶ್ರೀ
ಸಿಗಬಾರ್ದ ಸಿಕ್ಕ್ಯಾರ ಬಂಗಾರ ಹುಡುಗಿ ಅಲ್ಲಾದ ಗಂಗ್ಯಾಗ, ಮತ್ತೆ ಗೆರಸಿ ನಿನಗಾಗ, ಮತ್ತೆ ಗೆರಸಿ ನಿನಗಾಗ, ಮುಳುಗಿಸಿ ಬಿಡತನ ನೀರಾಗ.
ಹೌದಾ?
ಕೂದಲದ ಕೂದಲದ ಕೂದಲದಾವೇನ್ರಿ?
ಹ್ಞೂ ಯಪ್ಪ, ಮುಂಜಾನೆ ಅದ ಕೆಲಸ ನಂದೀಗ.
ಲೇ ಮಗನ,
ತಣ್ಣಗಾಗಿರೇನ್ರಿ?
ಲೇ ಮಗನ, ನನ್ನ ಚೆಲುವಿ ಜೊತೆ ನಿತ್ ನನ್ನ ಮುಂದ
ಹ್ಮ್ ಇದು ನೋಡ್ಯವ ಸತ್ಯನ ಸತ್ಯನ
ಕಾಸುವಲ್ಲಿ ರಿಪೇರಿ ಮಾಡೋರು ಕಾಸುವಲ್ಲಿ ಕಾಸುವಲ್ಲಿ ರಿಪೇರಿ
ನನ್ನ ಚೆಲುವಿನ ನಿತ್ ಆ ದಂಡಿಗೆ ಹೋಗಿ ಈ ದಂಡಿಗೆ ಹೋಗಿ ಈ ಕಡೆ ಮಲ್ಲನ ಗುಡಿ ಸಂದ್ರಿ, ಈ ಕಡೆ ಹನುಮಪ್ಪನ ಗುಡಿ ಸಂದ್ರಿ, ಮಗನ ಯಾವ್ದು ಸಾಲ ಒಳಗತ್ತೆ ನಿನಗ.
ಬೈಬೇಡಪ್ಪ ದೋಸ್ತ, ನಿನ್ ಏನ್ ಅನ್ನೋದು ಗೊತ್ತಿದ್ದಿದ್ದಿಲ್ಲ, ಏನೋ ತಪ್ಪಾಗೈತಿ. ಬಂದ್ ಜಂಗಿ ಕುಸ್ತಿ ಹಿಡಿದಿದ್ದೀವಿ ಮಗನ, ಬಂದ್ ಬಂದ್ ಮಾಡಿ ಇಟ್ಟೆ. ಅವನ ಅವನು ಎಲ್ಲ ಅಲ್ಲೇ ಕೂತಿದ್ರ ಇನ್ನೊಂದ್ ಇಟ ಎಬಸ್ತಿದೀವ.
ಲೇ ಬೋಳದಲ್ಲಿ ಸುಳಿ ಮಗನ, ಇಂಥದ್ದೆಲ್ಲ ಮಾಡೆಲ್ಲ ಎಲ್ಲಿ ಹೋಗ್ಬೇಕತ್ತೀವಿ ನಾನು ಹೆಂಡ್ತಿನ? ಹಂಗೆ ಮಾಡಬೇಡಪ್ಪ ದೇವ್ರ. ಇದನ್ನ ಎಲ್ಲ ಮಾಡಿದ್ರೆ ನಾವು ಇದನ್ನ ಬಿಟ್ಟು ಮತ್ತೆ ಜಮ್ಕಂಡಿ ಶಾಂತಿ ಶಾಂತಿ ಅಡ್ಗ ಅಡ್ಡಾಡ್ಕೊತ ಹೋಗೋದಾಕತ್ ನಾವು.
ಈಗ ಆ ಶಕ್ತಿ ನಿನ್ನಲ್ಲಿಲ್ಲ.
ಐತಿ, ರೊಚ್ಚಿಗೆ ಬಸ್ಬೇಡ.
ಸ್ಟ್ರಾಂಗ್ ಆಗಿ ನಂಗ ಬೈಬೇಡಪ್ಪ ದೋಸ್ತ, ನಾವಿಬ್ರು ಒಂದ
ಏನು ತಗದಿ?
ಆನೆ ಮಾಡು,
ಊರನವ್ರದೀವ, ಏನೋ ತಪ್ಪಾಗೈತಿ, ತಪ್ಪು ತಿಳ್ಕೊಬಾರ್ದು, ಬಿಟ್ಟು ಬಿಡ.
ತಡಿ, ಅವ ಏನಮ್ಮ ಏನ ನಿನ್ ಸಾಮಾನ್ ಮೇಲೆ ಆನ್ಯಪ್ಪ.
ಆನೆ ಮಾಡು.
ಲೇ, ನನ್ನ ಚೆಲುವಿ ಜೊತೆ ನಿತ್ತು ನನಗ ಗೊತ್ತಾಗಲ್ದಂಗ ಮಾಡಿ ಆಟ ಮಾಡ್ತಾರೆ ಮಕ್ಕಳೇ. ಇಲ್ಲಿ ಪಲ್ಲಂಗಿದ ಆಟ ಏನ್ ಮಾಡೋಕತ್ ತಿಳಿದಾರ ನೀವು ಇಬ್ರು ಕೂಡಿ ಗೊತ್ತಿಲ್ಲ ಮಾಡ್ತೇನೆ ಮಗನ ಮಗನ.
ಇರದ ಪಾವ್ ಕಿಲೋ ಐತೆಪ್ಪ, ಅದನ್ನು ಅಳಗ್ಯಾಡ್ಸಿ ಉದುರ್ಸ್ಕೋಬೇಡ.
ನಾ
ಏ ಮಬ್ಬಡಿಸಿ ಮಗನ, ಇನ್ನೊಂದ್ ಸ್ವಲ್ಪ ಬಾಜು ಬಾ, ಎಷ್ಟ್ ದೂರ ನಿಂತಿಲೆ?
ಲೇ ನಮ್ಮಬ್ಬ ಅಲ್ಲಿ.
ಏಯ್, you don't tell ಅರ್ಧ ಕಿಲೋ ಬೆಲ್ಲ, ಸುಮ್ಮನೆ ಇಲ್ಲ.
रुको जरा, सबर करो।
ಹೋಗಿ ಹೋಗಿ ಇನ್ನೊಂದ.
ಲೇ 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 ಲೇ.
ಏಯ್.
ಕೇಳ ಹುಡುಗಿ ನನ್ನ ನಿನ್ನ ನಡುವ ಏನೇನು ನಡೆದಿಲ್ಲ. ಹತ್ತೂರ ಹನುಮಪ್ಪನಂಗಾರ ಮುಟ್ಟತನ ನಾನಿನ ಬಿಡುವುದಿಲ್ಲ. ಸಾಲಿಯ ತುಂಬ ಓಡಾಡಿ ಎಳತಿದ್ದಿ ನೀನು ನನ್ನ ಗಂಡಂತ. ಮದುವೆಗೆ ಹೊಂಟಿದಿ ಮಂಗಳಾರ ದಿವಸ ಕರಿಯತಿ ಏನಂತ. ಹೌದಲ್ಲ ಗುಲಾಬಿ ಹೂವ ನನಗ ಕೊಟ್ಟೆಲ್ಲ ಮನಗಂಡ ನೋವ. ಹುಡುಗಿ ನನ್ನ ನಿನ್ನ ನಡುವ ಏನೇನು ನಡೆದಿಲ್ಲ. ಹತ್ತೂರ ಹನುಮಪ್ಪನಂಗಾರ ಮುಟ್ಟತನ ನಾನಿನ ಬಿಡುವುದಿಲ್ಲ. ಸಾಲಿಯ ತುಂಬ ಓಡಾಡಿ ಎಳದಿದ್ದಿ ನಿನ ನನ್ನ ಗಂಡಂತ. ಮದುವೆಗೆ ಬಂದಿದೆ ಮಂಗಳಾರ ದಿವಸ ಕರಿಯತಿ ಏನಂತ. ಹೌದಲ್ಲ ಗುಲಾಬಿ ಹೂವ ನನಗ ಕೊಟ್ಟೆಲ್ಲ ಮನಗಂಡ ನೋವ. ಹುಡುಗಿ ನನ್ನ ನಿನ್ನ ನಡುವ ಏನೇನು ನಡೆದಿಲ್ಲ. ಹತ್ತೂರ ಹನುಮಪ್ಪನಂಗಾರ ಮುಟ್ಟತನ ನಾನಿನ ಬಿಡುವುದಿಲ್ಲ. ಗದಗಿನ ಮಲಗಿ ಗೋಕಾಕ ಸಲಕ ತಿರುಗಿದು ನೆನಪಿಲ್ಲ. ಗೋಕಾಕ ಕರಗಂಡ ಬೆಳಗಾಮ ತುಂಬ ಕೊಡಸಿದು ನೆನಪಿಲ್ಲ. ವಿನಾಯಕ ಬಾಹುದ ಗೋಪಾರಸನ ತಿನಸಿದು ನೆನಪಿಲ್ಲ. ತಿನಸಿದೆಲ್ಲ ಹಂಗಸೆ ನಂದ ಸಿಗುವನ ನನ್ನ ಗೆಳತಿ. ರಾತ್ರಿ ಬೆಳತನ ನಿನಗುಂಟಾಗ ಹತ್ತಿಲ್ಲೋ ಹಳಗಾಳಿ ಗುಂಡವರು ಎಲ್ಲವರ ನಂಗ ಆಗುವುದು.
ಹೇಳ ಹುಡುಗಿ ನನ್ನ ನಿನ್ನ ನಡುವ ಏನೇನು ನಡೆದೀಯ, ಹತ್ತೂರಾಳ ಮಕ್ಕಳಂಗಾರ ಬಿಟ್ಟದನ ನಾನಿನ ಬಿಡದೀಯ. ಬಾಳಚಂದ ಬರಿಸರ ನಿನ್ನ ಹೆಸರು ಗೆಳತಿ ಬಣದ ದಾರಿಗೆ, ಗೊತ್ತಿಲ್ಲದ ಕೊಡಂದೇನ ಗೆಳತಿ ಮದುವೆಯ ಬಾಡಿಗೆ. ಶಂಕರ ಬರಲೇ ನಿನ್ನ ಬದಲಿಗೆ ಗಾಡಿಯ ಬಾಡಿಗೆ, ಕಣ್ಣೀರ ಗಳಗಳ ಬಿದ್ದರೆ ಹೊಳಿತದೆ ನಿನ್ನ ಕಣ್ಣ ದಾರಿಗೆ. ಜೀವನದಾಗ ಎಳಗರ ಆಗೋತೋ ಜೀವ, ಬೆಳಗಾಳಿ ಗುಂಡ ನೋಡಿ ಗುಂಡ ಹೊಡ ಜೀವ. ಹೇಳ ಹುಡುಗಿ ನನ್ನ ನಿನ್ನ ನಡುವೆ ಏನೇನು ನಡೆದೀಯ, ಸಮಾಳ ಹನುಮಪ್ಪನಂಗಾರ ಮುಟ್ಟದನೆ ನಾನಿನ ಬಿಡದೀಯ.
ಇನ್ನೊಮ್ಮೆ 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 ಜಾ- ಇನ್ನೊಮ್ಮೆ ಜಾರಿಸ್ತೀರೇನ್ರಿ?
ಬೈಬೇಡಪ್ಪ ದೋಸ್ತ, ಹಾದಿ ಮ್ಯಾಗ ನಿಂತು ನೀನ್ ಹೇಳ್ತಿ ನಾನು ಭಾಳ ಜಿಗಿದಾಡಿ ತಪ್ಪು ತಿಳ್ಕೊಬೇಡ. ಏನೋ ಆಗೋದು ಆಗೈತೆ, ಹೋಗು ನಡಿ ಮನೆ ಕಡೆ ವಸ್ತಿ.
ಲೇ ಚಪ್ಪರ್ ನನ್ನ ಮಗನ, ಲೇ ಚಪ್ಪರ್ ನನ್ನ ಮಗನ,
ಹಾ ಹಾ ಬಿದ್ದಿ ಬಿದ್ದಿ ಬಿದ್ದಿ.
ಬೀಳಂಗಿಲ್ಲ ಬೀಳಂಗಿಲ್ಲ ಮೂಲಂಗಿ ಒಟ್ಟ ಬೀಳಂಗಿಲ್ಲ. ಲೇ ಕೌರ್ಗಿಡಿ, ನನಗೆ ಗೊತ್ತಿಲ್ಲ, ನಾನು ನನಗೆ ಗೊತ್ತಿಲ್ಲ ನನ್ನ ಜೋಡಿ ಅವನ ಜೋಡಿ ಹಾದಿ ಮೇಲೆ ಡ್ಯಾನ್ಸ್ ಮಾಡತ್ತದಿ.
ಅರ್ಶಕ್ತಿ
ಕೌರ್ಗಿಡಿ ನಾನು ಕೆಲಸ ಹತ್ತಿ ನೀ ದೌಟ್ ಮಾಡಿ ಬಂದ್ ಬಿಡ ಕಡೆ ಅಟ ಮನೆ ಕಡೆ ನಡೆದು ಬಿಡ್ತೀನಟ ಕೆಲಸ ಹತ್ತಿ ನಂದಟ.
ಹೋಗೇ ಬಿಡು ನೀ, ನಡೀನ ಹೆಂಗ?
ಲೇ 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 ಲೇ.
ಮಾಸ್ತರ್ ಎಲ್ಲಾರು ಹೋಗಿಲ್ಲ.
ದೋಸ್ತ ಬಾರ್ಯೇ ಎಬಿಸಿ ತೋರಿಸುತ್ತಾಳೆ ಗಗನೆ, ಹುಡುಗರು ಹೋಗ್ಯವ ಹೌಹಾರಿ. ಕನ್ನಡ ಜಾತ್ರಿ ಮಾಡೋಣ ಖಾತ್ರಿ, ಬರ್ಬೇಕ ನೀ ರಾತ್ರಿ. ಕನ್ನಡ ಜಾತ್ರಿ ಮಾಡೋಣ ಖಾತ್ರಿ, ಬರ್ಬೇಕ ನೀ ಖಾತ್ರಿ.
ನಾಟಕ ಮಾಡುವ ಪೋರಿ ಕುಳಿತಳ ದೋಸ್ತ ಬಾರಿ, ನಾಟಕ ಮಾಡುವ ಪೋರಿ ಕುಳಿತಳ ದೋಸ್ತ ಬಾರಿ, ಎಬಿಸಿ ತೋರಿಸಿದಾಳ ಹುಡುಗರು ಹೌಹಾರಿ. ಸಣ್ಣಳ ಜಾತ್ರೆ ಮಾಡೋನು ಪಾತ್ರೆ ಬರ್ಬೇಕ ನೀ ರಾತ್ರಿ, ಸಣ್ಣಳ ಜಾತ್ರೆ ಮಾಡೋಣ ಪಾತ್ರೆ ಬರ್ಬೇಕ ನೀ ರಾತ್ರಿ. ಹುಡುಗೀನಿ ಸಣ್ಣಾಗಿ ಸ್ವಲ್ಪ ಇದ್ದ ತಿಳವಳಗಿ, ಹುಡುಗೀನಿ ಸಣ್ಣಾಗಿ ಸ್ವಲ್ಪ ಇದ್ದ.